Hi guys, welcome back to my channel. So ಇವತ್ತು ಏನು ಸ್ಪೆಷಲ್ ವ್ಲಾಗ್ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. I know you guys. And ನಮ್ಮಮ್ಮ ಯಾಕೆ ನೆನ್ನೆ ಊರಿಗೆ ಹೋದರು ಅಂತಲೂ ರಿವೀಲ್ ಮಾಡ್ತೀನಿ. Because ನಮ್ಮಮ್ಮನ ಮನೆ ಅಂದರೆ ನಮ್ಮ ಅಜ್ಜಿ ಮನೆ, ನಮ್ಮ ಮಾವ ಅವರು ಸತ್ಯನಾರಾಯಣ ಪೂಜೆ ಮಾಡಿಸ್ತಿದ್ದಾರೆ ಅವ್ರ ಮನೇಲಿ. ಅದಕ್ಕೋಸ್ಕರ ನಮ್ಮಮ್ಮ ನಿನ್ನೆನೇ ಹೋಗಿದ್ದಾರೆ. ಇವತ್ತು ನಾನು ನಮ್ಮ ಫ್ಯಾಮಿಲಿ, ಲೈಕ್ ನನ್ನ ಕಸಿನ್ ಮತ್ತು ಅಕ್ಕ ಹೊರಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಥರ ರೆಡಿಯಾಗಿದ್ದೀನಿ. And I have to work today. ಸ್ಯಾಟರ್ಡೇನೂ work ಮಾಡ್ತಾಯಿದ್ದೀನಿ. 11 o'clock ಮತ್ತೆ ಲಾಗಿನ್ ಆಗಬೇಕು. ಸೊ
ಇನ್ನೇನು ಸಮಾಚಾರ ಗೈಸ್, ಎಲ್ಲ ಚೆನ್ನಾಗಿದ್ದೀರಾ? Hope everyone are doing good. ನೀವು ನನ್ನ ವ್ಲಾಗ್ಸ್ನ ಇಷ್ಟಪಡ್ತಿದ್ದೀರಾ ಅಂತ ಅಂದ್ಕೊಂಡು ನಾನು ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಇಷ್ಟ ಆಗಿಲ್ಲ ಅಂದರೆ ಪ್ಲೀಸ್ ಡೈರೆಕ್ಟಾಗಿ ಕಾಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನನಗೆ ಅದನ್ನು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಥರ ತೊಗೊಂಡು I will improve myself. So ನಿನ್ನೆ I heard a beautiful comment ನೋಡಿದೆ ನೆನ್ನೆ, ಯಾರೋ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದರು, ಅವರು ಮಂಡ್ಯದವರಂತೆ. Thank you so much. ಆ ಕಮೆಂಟಿಂದ I felt really happy. ಹೌದು, it's a initial stage ಆಗಿರೋದ್ರಿಂದ ಅಫ್ಕೋರ್ಸ್ ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ತುಂಬ ಜನ ನೋಡಲಿ, ತುಂಬ ಜನ ವ್ಯೂಸ್ ಆಗಲಿ, ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ. ಬಟ್ ನಾವು ಯಾವಾಗಲೂ ನಮ್ಮ ಕೆಲಸನ ಮಾಡ್ತಾನೆ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ನಾನಂತೂ <laughs> ವ್ಲಾಗಿಂಗ್ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಆದ್ದರಿಂದ ನನಗೆ ವ್ಯೂಸ್ ಆಗ್ತಿದೆಯಾ ಬಿಡ್ತಿದೆಯಾ ಅನ್ನೋದು ಅಷ್ಟೊಂದು ತಲೆಗೆ ಹೋಗ್ತಾಯಿಲ್ಲ. ಇಲ್ಲಾಂದಿದ್ರೆ ನಾನು ಇಷ್ಟೊಂದು ಕನ್ಸಿಸ್ಟೆಂಟಾಗಿ ಮಾಡೋಕ್ಕೆ ಚಾನ್ಸೇ ಇಲ್ಲ. ನಾನೊಂಥರ ಯೋಚನೆ ಮಾಡೋ ಗಿರಾಕಿ. ಬಟ್ ಈ ಪ್ರಾಸೆಸ್ ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ಬಿಡೋ ಚಾನ್ಸ್ ತುಂಬ ಕಮ್ಮಿ. Because ಅಂದರೆ ಇನ್ ಕೇಸ್ ಆಫ್ ತುಂಬ ಕೆಲಸ ಇದೆ, ಏನೋ ಆಗಲೇ ಇಲ್ಲ ಅಂತಂದಾಗ ಒಂದಿನ ಮಿಸ್ ಮಾಡಬಾರ್ದು ಅಂದ್ಕೊಂಡಿದ್ದೀನಿ. ಆ ಥರ ಆದರೆ ಹೇಳೋಕ್ಕಾಗಲ್ಲ, ಲೈಕ್ ಸ್ಕೆಡ್ಯೂಲ್ ಚೇಂಜ್ ಆಗ್ಬೋದು, ಪೋಸ್ಟ್ ಮಾಡೋ ಸ್ಕೆಡ್ಯೂಲು. ಆದ್ದರಿಂದ ಬಟ್ ಡೈಲಿ ವ್ಲಾಗ್ ಬಂದೇ ಬರುತ್ತೆ ಗೈಸ್. ನಾನು ಜೋಕೆ ಮಾಡ್ತಾಯಿಲ್ಲ, I have committed to myself. ನಾನು ಏನು ಟ್ರಾನ್ಸ್ಪರೆನ್ಸಿನ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫುಲ್ ನಾನು ಟ್ರಾನ್ಸ್ಪರೆಂಟಾಗಿ ಇರೋದು, ನಾನು ಏನೂ ಹೈಡ್ ಮಾಡಲ್ಲ. Everything is natural. ನೀವೇನು ನೋಡ್ತಾ ಇದ್ದೀರಾ ಅದೇ ನಾವು ಹೆಂಗಿದ್ದೀವಿ ಅನ್ನೋದನ್ನೇ ನಾನು ತೋರಿಸ್ತಾ ಇರೋದು ಡೈಲಿ. ಸೊ ನಿಮಗೆ ನಮ್ಮ ವ್ಲಾಗ್ಸ್, ನನ್ನ ವ್ಲಾಗ್ಸ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you so much. Comment ನಂಗೆ ತುಂಬ ಇಷ್ಟ ಆಯಿತು. That pushed me in a positive way to record even ಜಾಸ್ತಿ. ಆ್ಯಂಡ್ ಯಾ, ಮೈಕ್ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ, ಮೈಕ್ನ ಆ್ಯಡ್ ಮಾಡಿದ್ದೀನಿ. So we are good to go, right? Yes, breakfast ಮಾಡಿಲ್ಲ ಇನ್ನೂ, ಬ್ರೇಕ್ಫಾಸ್ಟ್ ಮಾಡಬೇಕು. ಅಕ್ಕ ಪೂಜೆ ಮಾಡಬೇಕು ಅಂತ ಹೇಳ್ತಿದ್ರು. ಅವ್ರು ಪೂಜೆ ಮಾಡೋ ಅಷ್ಟರಲ್ಲಿ ನೋಡೋಣ, ಈಚೆ ತಿನ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಅಲ್ಲೇ ಹೋಗಿ ತಿನ್ನೋಣ ಮೇ ಬಿ.
ಸೊ ಗೈಸ್, ನಾನಿವಾಗ ಈ ಬ್ಯಾಗ್ಗೆ ನಾನು ಫೋನು, ಚಾರ್ಜರು, ಲ್ಯಾಪ್ಟಾಪ್ ಎಲ್ಲ ಹಾಕೋಬೇಕು. ಟ್ರೈಪಾಡ್ ಹಾಕೋತಾ ಇದ್ದೀನಿ, ಇನ್ ಕೇಸ್ ಬೇಕಾದರೆ ಅಷ್ಟೇ. ಆ್ಯಂಡ್ ನಾರ್ಮಲ್ ಚಾರ್ಜರ್, ನನ್ನ ಫೋನ್ ಚಾರ್ಜರ್, ಕೇಸು, ಕ್ಯಾಮ್ರಾದು, ಇದು ಕ್ರಿಯೇಟರ್ ಕಾಂಬೋದು ಪೌಚ್ ಆ್ಯಂಡ್ ಏರ್ಪಾಡ್ಸ್. ಏರ್ಪಾಡ್ಸ್ ಸೇಫಾಗಿ ಇಡೋಣ. ಇದೆ ಲ್ಯಾಪ್ಟಾಪ್ ಎತ್ತಾಕೊಳ್ಳೋಣ. Let's get going guys. ಬನ್ನಿ, ಕರ್ಕೊಂಡು ಹೋಗ್ತೀನಿ ನಮ್ಮ ಅಜ್ಜಿ ಮನೆಗೆ. Let's go. ಅಷ್ಟೇ ಜೀವನ. ನೋಡು.
ಅದ್ ಹೆಂಗ್ ಕಣ್ಣು ನೋಡ್ತೈತು ನೋಡ್ದ ಅದ್ನ.
ಓ ರಂಗೋಲಿ. ಅಜ್ಜಿ ಮನೆಗೆ ಬಂದ. ಅಜ್ಜಿ ಮನೆ, ಅಜ್ಜಿ ಮನೆ.
ನಾನ್ ರೆಡಿ ಆಗ್ಬಿಟ್ರ ಹೋಗು ಹೋಗು ಸ್ನಾನ ಮಾಡೋಗು ಅಂತ ಹಿಂಸೆ ಕೊಟ್ರು.
ಓ ನೀನೇನಮ್ಮ, ನೀನ್ ನೋಡ್ಲೇ ಇಲ್ಲ ಕಣಮ್ಮ, ನಾನು ಈಗ ನೋಡ್ತಾ ಇದ್ದೀನಿ. ಎಲ್ಲ ನನ್
ನೋಡಿ.
ಜೊತೆಲೆ ಒಬ್ರು ಫ್ರೆಂಡ್ಸ್ ಸಿಕ್ಬಿಟ್ಟವ್ರೆ.
ಯಾವ ಸೀರೆ ಎತ್ಕೊ ಬಂದಿದ್ಯಾ ನೋಡು ನೀನು. ನನ್ ಸೀರೆ
ಏ
ಅಕ್ಕ ಪಾರಕ್ಕ,
ನಾನ್ ನೋಡ್ಲೇ ಇಲ್ಲ ನಿನ್ನ ಕಣ.
ಅತ್ತೆಗೆ ಒಂದ್ ಫ್ರೆಂಡ್ ಸಿಕ್ಬಿಟ್ಟವ್ರೆ.
ಯಾರು?
ಕೋತಿ ಮರಿ ಬರ್ತೈತೆ ಅದಕ್ಕೆ.
ಕೋತಿ ಮರಿ.
ಜೊತೆಲೆ ಅವಳ ಪಕ್ಕದಲ್ಲೇ.
ತಿಂಡಿ ಹಾಕೊಂಡು.
ಅವಳ ರಂಗೋಲಿ ಬಿಡ್ಬಿಡು, ಮುಟ್ಬೇಡ. ನಮ್ ತಾತನ್ ಸೈಕಲ್ ಸಕ್ಕತ್ತಾಗ್ ಕಾಣಿಸ್ತಿತ್ತು. ಪೇಂಟ್ ನೋಡು ಏನ್ ಸಕ್ಕತ್ತಾಗೈತೆ.
ಮಾಡ್ಬೇಕೀಗ.
ಎಲೆ ಬರೀ ಅಮ್ಮನೇ.
ಹೆಣ್ಣು ಮಾಡ್ತಾಳೆ.
ನೀನ್ ಪಂಚೆ ಹಾಕೊಂಡಿದ್ರೆ ಎಷ್ಟ್ ಚೆನ್ನಾಗ್ ಕಾಣಿಸ್ತಿತ್ತು.
ಹೊಸ ಮದ್ವೆಗಿರೋ ಜೋಡಿ ನೋಡಿ ಅಂತ ಅವ್ರಿಬ್ರು.
ಯಾರು ಇವಳು? ಹಂಗೆ ಕಾಣುದು ಅಲ್ವಾ?
ಇದ್ದವ.
ಏನೋ ಏನೋ ಸ್ಪೂನ್ಗಳಿಲ್ವಾ?
ಪರಿ ಪರಿ.
ಸ್ಪೂನ್ ಬೇಕಾ?
ಪಾರು.
ಇವ್ರನ್ನ ಸಕ್ಕತ್ತಾಗ ಹಚ್ಕೊಬಿಟ್ಟವಳೆ ಎಲ್ಲೋದ್ರು.
ಕಾಫಿ ಆರೋಯ್ತು.
ನಮ್ಮ ಅಜ್ಜಿ ಕಿಚನು ಇದು. Small and tiny. ನಮ್ಮ ಅಜ್ಜಿ ಕಿಚನ್ ನೋಡಿ, ಸಕ್ಕತ್ತಾಗೈತೆ ಥರ. I love this. ಎಷ್ಟು ನೀಟಾಗಿದೆ ಅಂದರೆ.
ಹಾಂ, ಅದದ ಏನು ಹೇಳಿದ್ದು? ಕ್ಯಾಮ್ರಾ ಕ್ಯಾಮ್ರಾ.
ಹಾಂ, ಇದು ಕಾಣೋದು ಕಣ್ಮಗ, ಬೆಳಕ ಕಾಣೋದಿಲ್ಲ ಅಲ್ಲಿ.
ಹಾಂ ಇವಾಗ ನೋಡು, ನೀನು ನೀನ್ ಕಾಣಿಸ್ತಿದ್ಯಾ ನೋಡು.
ಇದು ಕಂಡದ ಚೆನ್ನಾಗಿ ಕಂಡದ. ನನಗೆ ಕಾಣಿಸ್ತಾ ಇಲ್ಲ.
ನೀನ್ ಇಲ್ಲೇ ಕಾಣಿಸ್ತಾ ಇದ್ಯಾ?
ಅಲ್ಲಿ
ಇದು ಕ್ಯಾಮ್ರಾ ತಲೆ, ಇಲ್ಲಿ ನೀನ್ ಶೂಟ್ ಮಾಡ್ತೈತಲ್ಲ, ಅದು ಕಾಣಿಸ್ತೈತೆ. ಚೆನ್ನಾಯ್ತಾ?
ಚೆನ್ನಾಗದ.
ಚಿಕ್ಕದು
ಚಿಕ್ಕದು ಕ್ಯಾಮ್ರಾ ಎಣ್ಣೆ ತೆಗದ ಚೆನ್ನಾಗದ.
ಶೂಟಿಂಗ್ ಹೆಂಗ್ ತಿರುಗಿದ್ರು ಹಂಗೆ ತಿರುಗತ್ತದೆ. ಸಕ್ಕತ್ತಾಗಿದೆ. ಏನು ನೋಡಮ್ಮ ಕ್ಯಾಮ್ರಾ, ಚಿಕ್ಕ ಕ್ಯಾಮ್ರಾ ಸ್ಟೈಲು.
ಅಯ್ಯೋ, ಏನು ಹೇಳು ಹೇಳು ಹೇಳ್ಬಿಡು. ಕರ್ದ್ಬಿಟ್ಟು ಕರ್ದ್ಬಿಟ್ಟು ಸುಮ್ಮನೆ ಐತಾರೆ, ಸುಮ್ಮನೆ.
ಯಾರಿಗೆ?
ಸೌಮ್ಯನ್ಗ.
ನಾನು ಹಂಗೆ ಅಂದಿ ಬಿಡು, ಬೇರೆ ಯಾವಾಗಲಾರು ಮಾಡಿಸ್ಕೋದಲ್ವಾ, ಎರಡೆಳೆ ಏನು ಬೇಡ. ಇವಾಗ ನನಗೂ ಹಂಗೆ ಅನ್ನಿಸ್ತು, ಇದ್ರ ಕಡಿಮೆ
ಹೋಗೇ ಹೋಯ್ತು ದುಡ್ಡು, ಸುಮ್ಮನೆ ವೇಸ್ಟ್ ಅಲ್ವಾ ಅಂತ. ಚಿನ್ನದ ರೇಟು ನೀವು ತಗೊಂಡಾಗ ಮತ್ತೆ ಕಮ್ಮಿ ಇತ್ತು, ಇವಾಗ ಜಾಸ್ತಿ ಆಗೈತೆ, ಲಾಸ್ ಆಯ್ತದೆ ಅದಕ್ಕೆ.
ಯಾರಿಗೆ
ಹಂಗೂ ತಗೋ ಅಜ್ಜಿಗಂತೆ, ಅವರು ಗೃಹ ಪ್ರವೇಶ ಕೊಟ್ಟಿರೋದಂತೆ.
ಚೆನ್ನಾಗೈತೆ ಕಲರು.
ಏನು
ನೀನೇ ಕುಡಿ.
ಸುದ್ದಮ್ಮ 20 ಗ್ರಾಮ್ ಬೇರೆದೊಂದ್ ಸರ ತಗೊಳ್ಳಿ, ಎಲ್ಲಾರು ಹೋಗೋದಿಲ್ಲ ಹಾಕೊಳ್ಳಿ.
ಕಾಫಿ ಕುಡಿ ಸಾಕು.
ಬೇಗ ಆಗಿದ್ರೆ ಅಯ್ಯೋ ಮನೇಲಿ ಕೆಲಸ.
ಹಾಯ್ ಗೈಸ್, ಇವಾಗ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದಾರೆ.
8:30ಗೆ ಹೇಳಿದ್ದು.
ಅದು ಇವತ್ತು ವಿನಾಯಕ ಚೌತಿ ಇದೆಯಲ್ಲ, ಹಾಗಾಗಿ ಅಲ್ಲೂ ಊರಲ್ಲಿ ಅಭಿಷೇಕ ಇತ್ತು. ಸಂಕಷ್ಟಹರ ಚೌತಿ ಇರೋದ್ರಿಂದ ಅದು ಮುಗಿಸ್ಕೊಂಡು ನಾನು.
ಚೈಲ್ಡ್ ಚಪಾತಿ.
ಒಳ್ಳೆ ದಿನನೇ.
ಚೈಲ್ಡ್ ಚಪಾತಿ ಯಾರು ಗೊತ್ತಾ? ಇವನೇ ಬೆಳಕಲ್ಲಿ ಕಾಣದೇ ಇರೋನು.
ಐದವೆ.
ಬೆಳಕಲ್ಲಿ ಕಾಣದೇ ಇರೋನು ಚೈಲ್ಡ್ ಚಪಾತಿ. ನೋಡಿ ಅವನ ನಗು ನೋಡಿ, ನಗು, ಸ್ಮೈಲಿಂಗ್ ಸ್ಟಾರ್. ತೋರಿಸ್ದೆ ಆಗಲೇ ತಾತ. ಓ ಚೆನ್ನಾಗಿದೆ.
ತೆಗಿ ಬಾಳೆ ಎಲೆ.
ಅಂದಿತ್ತು.
ಸೀರೆ ಚೆನ್ನಾಗೈತಲ್ಲ ಜಿ?
2,000ನ 2,500ನ ಕೊಟ್ಟವನ ಬಟ್ಟೆ ತಕೋ ಅಂತ. ಇನ್ನೇನು ಸತ್ತ ಎಷ್ಟು ಕೊಟ್ಟಿದ್ದ?
4 ವರ್ಷಗಳು ಈ ವ್ರತವನ್ನಾಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭಿಷ್ಟ ಸಿದ್ಧಿಯುಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದ ಸುಲಭೋಪಾಯವೂ ಇಲ್ಲವೆಂದು ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದನೆಂದು ಶೌನಕಾದಿಗಳಿಗೆ ಸೂತ ಮಹರ್ಷಿಯು ಹೇಳಿದರೆಂಬಲ್ಲಿಗೆ ಮೊದಲನೇ ಅಧ್ಯಾಯವು ಸಮಾಪ್ತಿಯಾದುದು. ವನಮಾಲಿ ಗದೀಶಾಂಗೇ ಶಂಕೆ ಚಕ್ರೇ ಚ ನಂದಿಕೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತು.
ಬನ್ನಿ ಗೈಸ್, ನಾವು ನಮ್ಮ ಹೊಲಕ್ಕೆ ಹೋಗೋಣ. Let's go. ತೋಟ.
ತೋಟ ಕಡೆ.
ನಾವ್ ವಿಂಡೋ ಸೀಟ್ ಹಂಗಂಡ್ ಬನ್ನಿ.
ಹಾಯ್ ಗೈಸ್, ನೋಡಿ ನಮ್ಮ ತೋಟಕ್ಕೆ ಬಂದಿದ್ದೀವಿ. ಆಫ್ಟರ್ 15 ಡೇಸ್, ಒನ್ ಮಂತ್ ಆದಮೇಲೆ. ಬಾಳೆಹಣ್ಣು ಗೊನೆ ಥರ ಕೊಯ್ತೈತೆ. ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟೈತೆ ಇವತ್ತು. ಸೊ ನೋಡಿ ಗೈಸ್, ನಮ್ಮ ತೋಟ. ಸೊ ಹಬ್ಬ ಮುಗಿಸ್ಕೊಂಡು ನೋಡಿ ಹಿಕಪ್ಸ್. ಕಷ್ಟ ಇದು ಬಂದ್ಬಿಟ್ರೆ ಬೆಳಗ್ಗೆಯಿಂದ ನನಗೆ ಇದು ಹಿಂಸೆ ಕೊಡ್ತಾ ಇದೆ ಕೊಡ್ತಾ ಇದೆ. ಯಪ್ಪ, ಸಿಕ್ಕಾಬಟ್ಟೆ ಹಿಕಪ್ಸು. ನಾನು ಮೈಕ್ ಹಾಕೊಂಡಿಲ್ಲ because sound pleasant ಆಗಿದೆ ಅಂತ. ಅಯ್ಯೋ, ಏನಾರ ಈ ವಿಡಿಯೋ ಮುಖಾಂತರ ತಿಳಿಸ್ಬೇಕಾ ಅಕ್ಕ? ಈ ವಿಡಿಯೋ ಮುಖಾಂತರ ತಿಳಿಸಿ ನಿಮ್ಮ ಅನ್ಸಿಕೆನ.
ಕಾರ್ನ ಒರ್ಸಿ ಇಟ್ಕೋ, ನನ್ಗೆ ಇಷ್ಟ ಇಲ್ಲ ಗಲ್ಗಲೀಜಾಗಿ ಮಾಡಿಕೊಡೋದು.
ಕೊಳೆ ನೋಡಿ ಗೈಸ್,
ಥೂ, ನನ್ನ ಜನ
ಹಿಂಗೆ ಕಾರ್ನ ಹೊಸ ಕಾರ್ನ ಇಟ್ಕೊಂಡಿರೋದು ನಮ್ಮಣ್ಣ ಅವ್ರ ಮಗನ್ಗೆ.
ನಾಳೆ ಬರ್ತಾರಂತೆ
ಕಾರ್ ನೋಡಿ.
ಕಾರ್ಗೆ ಗ್ಲಾಸ್ಗೆ ಎಲ್ಲ ಧೂಳ್ ಬಿದ್ದಿತ್ತು, ನೀರ್ ಹಾಕು ಅಂದ್ಬಿಟ್ಟು ಅದು ಎತ್ಕೊಂಡೆ ಇಲ್ಲ.
ಹೋಪ್ ನೆಕ್ಸ್ಟ್ ಟೈಮಿಂದ ಈ ತಪ್ಪು ಮಾಡಲ್ಲ ಅಂದ್ಕೊಂಡಿದ್ದೀನಿ. ಮಿಸ್ಟರ್ ರೋಹನ್ ಗೌಡ CR. ಬೆಳೆಯಿಂದ ನಿಂದೆ ಜಪ.
ಬನ್ನಿ ಗಾಯ್ಸ್, ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಗೈಸ್ ಬನ್ನಿ, ನನ್ನ ತಮ್ಮಗೆ ಎದುರಿಸೋಣ.
ಹುಷಾರು.
ಗಗ್ಗು ಬತ್ತು ಬತ್ತು ಬತ್ತು,
ಬರ್ಲಿ ಬಿಡು.
ಅಲ್ಲಿ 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 ಅಲ್ಲಿ
ಏ ಇಟ್ಟಾಕ.
ಗಗ್ಗು ಅಲ್ಲಿ ಕೆಳಗೆ.
ಏ ಬನ್ನಿ ನಾನು. ಏನಕ್ಕೆ ಹಿಂಗೆ?
ಹೋಗು ಹೋಗು ಹೋಗು.
ಬಾ ಇಬ್ರು ಹೋಗ್ಮ.
ಏಯ್ ನಂಗೆ ಭಯಪ್ಪ, ನಾನು ಬರಲ್ಲ.
ಇರ್ಲಿ ಕೊಳೆದಿರ್ಲಿ ಬೇಜಾರೇ ಮಾಡ್ಕೊಳ್ಳೋದಿಲ್ಲ, ಬೇಕಾದ್ರೆ ಅದ್ರಲ್ಲೇ ಇರ್ತೀನಿ ನಾನು.
ಮಗ ಕಾರೋಡ್ಸಕ್ಕೆ.
ನನ್ಗೆ ಅನ್ಸ್ತಾ ಇಲ್ಲ ಕಣೆ, ನಿನ್ಗೆ ಅನ್ಸರೆ ಒರ್ಸ್ಕೊಂತಾನೆ. ಏನಾದ್ರು ಒಂದ್ ನಾನೇ ಜಾಸ್ತಿ ಮಾತಾಡಿದ್ರೆ ನನ್ಗೆ ಅನ್ಸ್ತಾರ, ನಿಂಗನ್ಸಿದ್ರೆ ಒರ್ಸ್ಕೊ ಅಂತಾನೆ.
ನನ್ಗೇನು ಅನಿಸ್ತಾ ಇಲ್ಲ, ಒರ್ಸ್ಕೋ.
ವರ್ಷಕ್ಕಲ್ಲ ಹತ್ಗ ಹಂಗನ್ನೋದು.
ಮಗ ಓಡ್ಸಕ್ಕೆ, ಅಪ್ಪ ತೊಳೆಯಕ್ಕೆ.
ನೀನ್ ವಿಡಿಯೋ ಮಾಡೋದು.
ಹೌದು, ಅಪ್ಪನ ಜಗ್ ನೋಡು.
ಔಷಧಿ ಬಾಟ್ಲು.
ಹೊಲ್ಸಕ್ಕೆ ಇನ್ನೆಂತ ಜಗ್ ಮಾಡಿಕೊಂಡೆಪ್ಪ. ಎದುರ್ಕತಿಯ ನೋಡ್ಬಿಟ್ರೆ ಎದುರ್ಕತಿಯ.
ಅದೇ ಏನು ಹೇಳು, ಏನು ಹೇಳು,
ಮಾಡಿರೋದು ಆ ಕಡೆ ಮಾಡಿರೋದು.
ಅದೇ ಏನು ಹೇಳಪ್ಪ ನೋಡಿ.
ಅದೆಲ್ಲ ಹಿಂಗೆ ಕಸ ಇತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿದ್ದೀನಿ ಆ ಭಾಗದ್ದು.
ಹ್ಞೂ,
ಇವತ್ತು ಮುಗೀತದು.
ಏನು ದಾರಿ ಕಾಣಿಸೋದರನ್ನ ಎಲ್ಲ ಸತ್ಯ ಎಲ್ಲ ತೆಗ್ದ್ಬಿಟ್ಟಿದ್ಯಾ ಹಿಂಗೆ?
ಆಮೇಲೆ ಇತ್ತ ತೆಗಿಬೇಕು.
ನೀನು ಯಾವತ್ತೂ ಹುಲಿ ಅದು ಬಂದಿರೋ ನೋಡಿಲ್ವಾ?
ಚಿರತೆ ನೋಡಿಲ್ಲ, ಜಿಂಕೆಗಳು ಬರ್ತಾ ಇರ್ತವೆ.
ಹ್ಞೂ, ಏನು
ಜಿಂಕೆಗಳು
ಜಿಂಕೆ ನೋಡಿದ್ಯಾ?
ಬತ್ತಲೇ ಇರ್ತವೆ.
ಹ್ಞೂ,
ವಿಡಿಯೋ ಮಾಡಲ್ಲಿ. ನರಿ ನರಿ
ಸುಮ್ಮನೆ ಸುಳ್ಳು ಹೇಳ್ಬೇಡ,
ಅಲ್ಲಿ ನೋಡಬೇಕಾರೆ ಕೇಳು ಮಾವನ, ನರಿ ಇಲ್ವಾ ಇಲ್ಲಿ?
ಚಾನ್ಸೇ ಇಲ್ಲ.
ಮಾವ, ನರಿ ಇಲ್ವಾ ಇಲ್ಲಿ?
ಏನು ನರಿಗಳಿರ್ತವೆ, ನರಿಗಳು ರಾತ್ರಿ ಹೊತ್ತು ಬರೋದವು ಜಾಸ್ತಿ.
ಕೇಳು.
ಬಟ್ ಇವತ್ತು ಬೆಳಗ್ಗೆನೆ ಬಂದೈತೆ ನಮ್ಮ ಜೊತೆ. ನೀನೇ ಗಗನ್ ನರಿ. ಮೂರು ಜನ ತೊಳಿತಾ ಇರೋದು ಕಾರ್ನ. ಬಿಗ್ ಬಾಸ್ ಅಕ್ಕನ.
ಅಲ್ಲೇ ಇಲ್ಲ, ನೀನು ಈಚೆ.
ವಾವ್.
ಇಲ್ಲ, ವೇಸ್ಟ್ ಹೋಗಿದ್ದು.
ಹೇ ಗಾಯ್ಸ್, ಇವತ್ತು ಆ್ಯಕ್ಚುಲಿ ವ್ಲಾಗ್ನ ಬೆಳಿಗ್ಗೆ ಹಾಕೋಕ್ಕಾಗಿಲ್ಲ.
ಇವನು ಉಳೋದು ಇಲ್ಲ ಏನಪ್ಪ, ಉಳೋದು ಇಲ್ಲ ಅವನು. ನಾವು ಸತ್ತಕ್ಕೆ ತೆಗಿತೀವಿ, ಅದನ್ನ ತೆಗಿಯಲ್ಲ.
ಹಾಕ್ತೀನಿ ಗೈಸ್, ವ್ಲಾಗ್ ರೆಡಿ ಇದೆ, ಎಡಿಟ್ ಮಾಡಬೇಕು.
ಸತ್ತ ಬರಲ್ಲ ಏನೋ ಜಾಸ್ತಿ.
ಇವಾಗ ಜಸ್ಟ್ ಮನೆಗೆ ಬಂದ್ವಿ, ಊಟ ಮಾಡಿಕೊಂಡು ಹೋಗಿ ಎಡಿಟಿಂಗ್ ಮಾಡೋದೇ ನನ್ನ ಕೆಲಸ.
ಬರ್ತದೆ, ಅದೇ ಬರೋದು.
ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. Stay tune. So
ಅದು ಮುಂಚೆ ಓಡಾಡ್ತಾವ್ರಮ್ಮ.
ಎಲ್ಲಿ ಅದು ಚಿಕ್ಕ ಮರಿ. ಏಯ್
ಏ ಹೊಂಟೈತದೆ.
ಇನ್ನೇನು ಆಟಕ್ಕೆ ಸಿಕ್ಕುದ್ರಲ್ಲ ಫ್ರೆಂಡು.
ಹೊಂಟೋದ್ರಮೇಲೆ ಸಿಗುದ್ಲ ಅದು.
So finally I am back home guys, after ಹಬ್ಬ ಮುಗಿಸ್ಕೊಂಡು, ಲೈಕ್ ಪೂಜೆ ಮುಗಿಸ್ಕೊಂಡು ಅಜ್ಜಿ ಮನೆಯಿಂದ ಮನೆಗೆ ಬಂದಿದ್ದೀವಿ. ಸೊ ಇವಾಗ I am so much tired as usual. ಇವಾಗ ಬೇಗ ನಿದ್ದೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಎಡಿಟಿಂಗ್ ಕೂತ್ಕೊಳ್ಳೋದ್ರಿಂದ ಎವ್ರಿ ನೈಟ್ ಎಡಿಟಿಂಗ್ ಮಾಡೋದೇ 12, 12:30, 1 o'clock ಆಗಿಬಿಡುತ್ತೆ. ನಾನು ಅದು ಮಾಡ್ತಾ ಮಾಡ್ತಾನೆ ಟೈಮ್ ಕಳೆಯೋದೇ ಗೊತ್ತಾಗ್ತಾಯಿಲ್ಲ. ಅದರಿಂದ ನನಗೆ sleep schedules are getting destroyed. Anyway it got destroyed for some reasons ಆವಾಗ. ಬಟ್ ನಾವು it is like okay, ನಾನು ಇದನ್ನು ಪ್ರಿಯಾರಿಟಿಯಾಗಿ ತೊಗೊಂಡಿರೋದ್ರಿಂದ ಎಡಿಟಿಂಗ್ ಮಾಡಿ ಅದನ್ನು ರೆಡಿ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಅಪ್ಲೋಡ್ ಮಾಡೋಕ್ಕೆ ನಾನು ಒಂದು ಚಾಲೆಂಜ್ ಅಂತ ತೊಗೊಂಡಿರೋದ್ರಿಂದ ಹಂಗಾಗ್ತಿದೆ, ಏನೂ ಮಾಡೋಕ್ಕಾಗಲ್ಲ. I am dedicating all my time, sleep, everything to vlogs. So hope ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much for watching my videos guys. ಎರಡು ವ್ಲಾಗ್ ಬರ್ತಾಯಿದೆ ಡಿಫ್ರೆಂಟ್ ಡಿಫ್ರೆಂಟಾಗಿ. So thank you so much for watching. I will see in the next video. Until then, take care. Bye bye. Good night guys.